Bigg Boss season 11 winner Hanumantha ಅನ್ನುವಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಅವನು ಬಿಗ್ ಬಾಸ್ ಮನೆ ಒಳಗಡೆ ಹೋದ ತಕ್ಷಣ ಶೋನವರು ಅಥವಾ ಚಾನಲ್ನವರು ನಮ್ಮ ಹನುಮಂತನ ಗೆಲ್ಲಿಸ್ತಾರೋ ಇಲ್ಲೋ ಅನ್ನುವಂಥ ಡೌಟ್ ಇದೆ. ಆದರೆ ಕರ್ನಾಟಕದ ಜನತೆಯ ಒಂದು ಪ್ರೀತಿ, ಆಶೀರ್ವಾದ, ಅಭಿಮಾನ ನಮ್ಮ ಹನುಮಂತನ ಮೇಲೆ ಇದ್ದೇ ಇರುತ್ತೆ. ನಮ್ಮ ಹನುಮಂತ ಗೆದ್ದೇ ಗೆಲ್ತಾನೆ ಅನ್ನುವಂಥ ಭರವಸೆಯನ್ನ, ಆತ್ಮವಿಶ್ವಾಸವನ್ನ ಮೊದಲು ಹೊರ ಹಾಕಿದ್ದು ಈಗ ನನ್ನೊಟ್ಟಿಗೆ ನಿಂತಿರ್ತಕ್ಕಂಥ ಅಣ್ಣ ಶಿವು ಮತ್ತೆ ಅವರ ಅತ್ತಿಗೆ ಸವಿತಾ ಅವರು ನನ್ನೊಟ್ಟಿಗಿದ್ದಾರೆ. ಯಾಕಂದ್ರೆ ಅವರೇ ಹೇಳಿದ್ದು, ಪ್ರಿಡಿಕ್ಟ್ ಮಾಡಿದ್ರು ಕೂಡ ನಮ್ಮ ಹನುಮಂತ ಗೆದ್ದೇ ಗೆಲ್ತಾನೆ, ಶೋನವರು ದೊಡ್ಡ ಮನಸ್ಸು ಮಾಡ್ಬೇಕಷ್ಟೇ, ಯಾಕಂದ್ರೆ ವೋಟ್ಸ್ 100% ನಮ್ಮ ಹನುಮಂತನಿಗೆ ಜಾಸ್ತಿ ಬೀಳುತ್ತೆ ಅನ್ನುವಂಥ ಮಾತುಗಳನ್ನು ಹಂಚ್ಕೊಂಡಿದ್ರು. ಸುಮಾರು 5 ಕೋಟಿ, ನಿಯರ್ಲಿ 6 ಕೋಟಿ ವೋಟ್ಸ್ ನಮ್ಮ ಹನುಮಂತನಿಗೆ ಬಿತ್ತು. ಇವತ್ತು ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗಿ ಕಪ್ ಗೆದ್ದು ಇಡೀ ಊರು ತುಂಬ ಮೆರವಣಿಗೆ ಮಾಡ್ತಾ ಇದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನನ್ನ ಜೊತೆ ಮಾತನಾಡ್ಲಿಕ್ಕೆ ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸವಿತಾ, ಹೇಗಿದ್ದೀರಿ?
ಹಾಯ್, ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
How is the josh? First question.
ತುಂಬ ಖುಷಿ ಆಗ್ತಿದೆ. ಅಂದರೆ ಹನುಮ ಗೆಲ್ತಾನೆ ಅಂತ ಎಲ್ಲೋ ಒಂದು ಕಡೆ ಅನ್ನಿಸ್ತಿತ್ತು, ಆದರೆ ಗೆಲ್ಲಿಸ್ತಾರೆ ಅನ್ನೋದು ಆ ಒಂದು ಹೋಪ್ ಇಲ್ಲ ಅಂತ ಹೇಳಿದ್ದೆ ಅಲ್ವಾ. ಬಟ್ 100% ಅಂದ್ಕೊಂಡಿರ್ಲಿಲ್ಲ ವಿನ್ ಮಾಡ್ಸೇ ಮಾಡಿಸ್ತಾರೆ ಅಂತ. ಸ್ಟೇಜ್ ಮೇಲೆ ಹೋಗಿ ಆ ಕೈ ಎತ್ತೋವರೆಗೂ ಕೂಡ ನಾವು ಡೌಟಲ್ಲೇ ಇದ್ವಿ. ಆಮೇಲೆ ಗೊತ್ತಾದ್ಮೇಲೆ ತುಂಬ ಖುಷಿ ಆಯಿತು. ಹನುಮ ವಿನ್ ಆಗಿದಂತೂ ತುಂಬಾ ಖುಷಿ ಆಯಿತು. ಮತ್ತು ಅವನು ಡಿಸರ್ವ್ ಇದ್ದಾನೆ ವಿನ್ ಆಗಿದಾಗೆ.
ಓಕೆ, ಅಲ್ಲ, ನಮ್ಮ ಯೂಶಲಿ ಸಿನಿಮಾ ಸುದೀಪ್ ಸರ್ ಕೂಡ ಹೇಳಿದ್ರು ಸ್ಟೇಜ್ ಮೇಲೆ 5 ಕೋಟಿ ಕನ್ನಡಿಗರ ಆಸ್ತಿ ಅಂತ. ಬಟ್ ಇವತ್ತಿನ ಜನಸಂಖ್ಯೆ ಜಾಸ್ತಿನೇ ಆಗಿದೆ. ಸುಮಾರು ನಿಯರ್ಲಿ 6 ಕೋಟಿ ವೋಟ್ಸ್ ಅಂದ್ರೆ ಯಾವುದೇ ಪೊಲಿಟಿಷಿಯನ್ಸ್ಗೂ ಕೂಡ ಅಷ್ಟೊಂದು ವೋಟ್ ಎಲೆಕ್ಷನ್ ಟೈಮಲ್ಲಿ ಬೀಳಲ್ಲ. ಸೊ ಏನು ಹೇಳ್ತೀರಿ ನಿಮ್ಮ ಏನು ಹೇಳ್ತಾರೆ ಹನುಮಂತನಿಗೆ ಇಷ್ಟೊಂದು ವೋಟ್ಸ್ ಬಿದ್ದಿರೋದು?
5 ಕೋಟಿ ಓಟ್ ಬಿದ್ದಿದೆ ಅಂದ್ರೇ ಅದು ಕೇಳೋದಕ್ಕೆ ಶಾಕ್ ಆಗುತ್ತೆ. ಆದರೆ ಬಿದ್ದಿದೆ ಅಂದರೆ ಅದು ಆಶ್ಚರ್ಯನೂ ಅಲ್ಲ, ಯಾಕಂದರೆ ಅವ್ನಿಗೆ ಅಷ್ಟು ಆ ಫೇಮ್ ಇದೆ ಅವನಿಗೆ. ಮತ್ತು ಅವ್ನು ಏನು ಆ ಮುಗ್ಧತೆ, ಆ ಒಂದು ಇನ್ನೋಸೆನ್ಸ್ ಆಗಲಿ, ಅವನದು ಬಿಹೇವಿಯರ್ ಆಗಲಿ, ಅಥವಾ ಅವನಿರೋ ರೀತಿ, ಅದು ಜನಗಳಿಗೆ 100% ಇಷ್ಟ ಆಗೋ ಕ್ಯಾರೆಕ್ಟ್ರೇ ಅದು. ಎಂಥವರೇ ಆದ್ರೂ ಒಂದು ಕ್ಷಣಕ್ಕೆ ಸೂಪರ್ ಅಂತ ಹೇಳೋ ಥರ ಕ್ಯಾರೆಕ್ಟ್ರೇ ಹನುಮಂದು. ನೋಡೋದಕ್ಕೆ ಅವನು ಅಂದರೆ ಕೆಲವರು ಹೇಳ್ತಾರೆ ಏನದು ಸಿಂಪತಿಯಿಂದ ವಿನ್ ಆಗಿದ್ದು ಅಥವಾ ಇವನು ನಾಟಕ ಮಾಡ್ತಿದ್ದಾನೆ ಅಂತ. ಅಲ್ಲ, ಅವನು ಇರೋದೇ ಹಾಗೆ. ನೀವೇನೇ ಇವಾಗ ಅವನು ಇವಾಗ 50 ಲಕ್ಷ ಬಂದಿದೆ ಅಥವಾ 5 ಕೋಟಿ ಓಟ್ ಬಂದಿದೆ ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಅವನಿಗೆ ನಾರ್ಮಲಾಗೆ ತೊಗೊಂಡಿದ್ದಾನೆ. ಈವನ್ ಅವನಿಗೂ ಕೂಡ ಗೊತ್ತಿಲ್ಲ ನಾನು ವಿನ್ ಆಗ್ತೀನಿ ಅನ್ನೋದು. ಅವ್ನು ಗೆದ್ದಿರೋದು ಅವನಿಗೆ ಶಾಕ್.